ಇದ್ದಾರೆ ಗಾಡಿಗಳ.
ಏನಾಗಿದೆ, ಫುಲ್ಲು ವೆಹಿಕಲ್ಸು ರೋಡಲ್ಲಿ ಬಿಟ್ಟಿಲ್ಲ. ನಮ್ಮಲ್ಲಿ ಏನಾಗ್ತದೆ, ತುಂಬ ಫಾಸ್ಟು ಮತ್ತು ಸ್ಲೋ ಎರಡೂ ಇದೆ. ನಾನು ಉಂಗೇನಹಳ್ಳಿ ಹತ್ರ ಒಂದು CC ಕ್ಯಾಮ್ರೆಲ್ಲ ನೋಡಿದೆ ನಾನು. ನಮ್ಮವರು ಕೂಡ ಏನು ಮಾಡ್ತಾರೆ, ಒನ್ ವೇಲಿ ಬರ್ತಾರೆ. ನಿನ್ನೆ ಉಂಗೇನಹಳ್ಳಿಯಲ್ಲಿ ಆಕ್ಸಿಡೆಂಟ್ ಆಗಿ ನೀವು ನೋಡಿರ್ಬೇಕು CC camera ಅನ್ಕೊತೀನಿ. ಅವನು ಒನ್ ವೇಲಿ ಬರ್ತಾನೆ, ಇವನು ಫಾಸ್ಟ್ ಹಿಂಗೆ ಹೋಗ್ತಾ ಇರ್ತಾನೆ. ಅವನೇನು ಮಾಡ್ತಾನೆ, ಇನ್ನು ಫಾಸ್ಟ್ ನೋಡ್ಬಿಟ್ಟು ಇವನೇನು ಮೇಲೆ ಬರೋಂಗೆ ಅವನೇ ಈ ಕಡೆ ತಿರುಗಿ ಹೋಗ್ತಾನೆ, ಅವನು ಈ ಕಡೆ ತಿರುಗಿ ಜಾಮಕ್ಕೆ ಸ್ಟಾಪ್ ಆಗ್ತದೆ, ಆಕ್ಸಿಡೆಂಟ್ ಆಗ್ತದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಏನಾಗ್ತದೆ, ಫಾಸ್ಟ್, ಫುಲ್ಲು ಫಾಸ್ಟ್ ಇದ್ದಾರೆ.
ಡಿವೈಡರ್ಸ್ಗೆ ಎಲ್ಲೂ ರಿಫ್ಲೆಕ್ಟರ್ಸ್ ಹಾಕಿಲ್ಲ, ರಸ್ತೆಯಲ್ಲಿ ಎಲ್ಲೂ ಲೈಟಿಂಗ್ ಇಲ್ಲ.
ಕರೆಕ್ಟ್, ಇದು ಪ್ರಾಬ್ಲಮ್ಸ್ ಕೂಡ ಇದೆ.
ರಿಫ್ಲೆಕ್ಟರ್ಸ್ ಇಲ್ಲ, ಎರಡು ಹಾಕದೆ ರಸ್ತೆ ಓಪನ್ ಮಾಡಕ್ ಯಾಕೆ ಬಿಟ್ಟಿದ್ದೀರಾ?
ಈಗ ಇದನ್ನು ನಾನು ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಒಂದು ಲೆಟರ್ ಕೊಡ್ತಾ ಇದ್ದೀನಿ ನಾನು. ಅವನು ಚೆನ್ನೈ ಎಕ್ಸ್ಪ್ರೆಸ್ ಇವ್ರನ್ನ ಕರೆಸಿ ಮಾತಾಡಬೇಕು, ನಮ್ಮಲ್ಲಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಆಗ್ತದೆ. ನೀವು ಹೇಳಿದ್ರಲ್ಲ, ಇವು ಅಭಿಪ್ರಾಯಗಳು ಕೂಡ ಬಂದಿದೆ ನನ್ನ ಹತ್ರ. ಆಗ ಕಾರಣ ಏನಂತ ಪೊಲೀಸು ರಿಪೋರ್ಟ್ ಕೂಡ ಹೇಳಿದ್ದಾರೆ, ಪೊಲೀಸರು ಕೂಡ ಹೇಳಿದ್ದಾರೆ, ಕಾರಣಗಳು ಏನೇನು ಅಂತ ಹೇಳಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳಿಗೆ
ನಾಳೆ ಬರ್ತಾರೆ ಅಂತ ಹೇಳಿದ್ರು ಸರ್, ಸಭೆಯಲ್ಲಿ ಚರ್ಚೆ ಆಯಿತು, ಶುಕ್ರವಾರ ಬರ್ತಾರೆ ಅಂತ.
ಯಾರು?
PD project director.
ಇರ್ಬೋದು, ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಜಿಲ್ಲಾಧಿಕಾರಿಗಳ ಗಮನ ತರಿಸಿ, ಅದು ಸಂಬಂಧಪಟ್ಟಂಥವನ್ನ ಕರೆಸಿ, ಅದನ್ನು ಬೇರೆ ರೀತಿಯಲ್ಲಿ ಏನೇನು ಅದನ್ನು ಮಾಡಬೇಕಾಗ್ತದೆ, ಮಾಡಲಿಲ್ಲ ಅಂದರೆ ಮುಂದೆ ಮುಂದೆ ಇನ್ನೂ ಹೆಚ್ಚಿಗೆ ಆಗ್ತದೆ.